Hello friends, welcome to our YouTube channel. ನೋಡಿ, ನಾನು ಹಲವಾರು ಸುಪ್ರೀಂ ಕೋರ್ಟಿನ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ಗಳು ಇವು ಹೇಗೆ ನಮ್ಮ ಜೀವನಕ್ಕೆ ಮತ್ತು ನಾವು ಬರೆಯುವಂಥ ಎಕ್ಸಾಮ್ಸ್ಗಳಿಗೂ ಕೂಡ ಉಪಯೋಗ ಆಗ್ತವೆ ಅನ್ನೋದನ್ನು ಹೇಳುವುದು ನನ್ನ ಉದ್ದೇಶ guys. Sixth of December twenty twenty five Rajasthan High Court ನೀಡಿರುವಂಥ ಒಂದು ಜಜ್ಮೆಂಟ್ ಬಗ್ಗೆ ನಾನು ನಿಮಗೆ ತಿಳಿಸಬೇಕಾಗಿದೆ. ಕರ್ನಾಟಕದೊಳಗೆ ಕಳೆದ ಮೂರು ವರ್ಷದಲ್ಲಿ ಮೂರು ಲಕ್ಷ ತ್ರೀ ಲ್ಯಾಕ್ ಶಾಲೆಗೆ ಹೋಗುವಂಥ ಫಿಫ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರುವಂಥ ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಿರುವಂಥ ಒಂದು ಪ್ರಕರಣಗಳು ಏನು ಬೆಳಕಿಗೆ ಬಂದಿದ್ದಾವೆ. ಇದು ನಿಜವಾಗ್ಲೂ ನಾವೆಲ್ಲರೂ ಕೂಡ ಅಸಹ್ಯ ಪಡುವಂಥ ಒಂದು ಸಂಗತಿಯಾಗಿದೆ. ಯಾಕಂದರೆ ಅವರೇ ಮಕ್ಕಳಾಗಿರುವಾಗ ಫಿಫ್ತ್ ಟು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಇರುವಂಥ ಮಕ್ಕಳು ಅವರೇ ಮಕ್ಕಳಾಗಿರುವಾಗ ಅವ್ರಿಗೂ ಒಂದು ಮಗು ಆಗ್ತಾ ಇದೆ ಅಂದರೆ it's unimaginable ಆಗಿರುವಂಥ ಒಂದು ಸಿಚುವೇಶನ್. ಇಂಥದ್ದೇ ಒಂದು ರಿಲೇಟೆಡ್ ಆಗಿರುವಂಥ ಪ್ರಕರಣವನ್ನು ನಾನು ನಿಮಗೆ ಹೇಳಬೇಕಾಗಿದೆ. ನಿಮ್ಮ ಒಪಿನಿಯನ್ ಕೂಡ ನನಗೆ ಭಾಳನೇ ಇಂಪಾರ್ಟೆಂಟ್ ಆಗಿದೆ. Because ನಾವು ಎಲ್ಲರೂ ಕೂಡ ಭಾಳ ಸರ್ತಿ ಏನು ಅನ್ಕೋತಿದ್ದೀವಿ ಅಂದರೆ, ನಾವು ಇಲ್ಲಿವರೆಗೂ ಏನು ತಿಳ್ಕೊಂಡಿದ್ದೀವೋ, ನಮಗೇನು ಗೊತ್ತಿದೆಯೋ that is final, ಅದೇ ಗ್ರೇಟ್ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ನಾವು ಬಹಳಷ್ಟು ಜನ ಇದ್ದೀವಿ. ಓಕೆ, ಆದರೆ ಇವತ್ತು ಬರ್ತಾ ಇರುವಂಥ ಹೊಸ ಐಡಿಯಾಗಳು, ಹೊಸ ಟೆಕ್ನಾಲಜಿಗಳು, ಸೋಷಿಯಲ್ ಮೀಡಿಯಾ ಇವು ನಮ್ಮ ಜೀವನದ ಕ್ರಮದಲ್ಲಾಗಿರ್ಬೋದು, ನಮ್ಮ ವಿಚಾರದಲ್ಲಾಗಿರ್ಬೋದು ಬಹಳಷ್ಟು ಬದಲಾವಣೆಗಳನ್ನ ತರ್ತಿದೆ. ಸೊ ಏನು ಆಗಿದೆ ರಾಜಸ್ಥಾನದೊಳಗೆ, ಏನಾಗಿದೆ ಅನ್ನೋದನ್ನು ಮೊದಲು ಈ ಹೈಕೋರ್ಟ್ ಏನಿದೆ, ಏನು ಹೇಳಿದೆ ಅನ್ನೋದನ್ನು ಹೇಳ್ತೀನಿ. ಅದು ಆದಮೇಲೆ ರೀಸೆಂಟ್ಲಿ ಒಂದು ಮೂರು ನಾಲ್ಕು ದಿನದ ಹಿಂದೆ ಮಹಾರಾಷ್ಟ್ರದೊಳಗಾಗಿರುವಂಥ ಒಂದು ಇನ್ಸಿಡೆಂಟ್ನು ಕೂಡ ಹೇಳ್ತೀನಿ. ಆ್ಯಂಡ್ ಅವೆರಡು ಲಿಂಕ್ ಮಾಡಿ ಹೇಳ್ತೀನಿ. ನಿಮಗೆ ಯಾವ ಒಂದು ನಿರ್ಧಾರ ತಗೊಳ್ಳೋದು ಜೀವನದೊಳಗೆ, ಯಾವ ಥರ ನಿರ್ಧಾರ ತಗೊಳ್ಳೋದು ಒಳ್ಳೆಯದು ಅಂತ ನಿಜವಾಗ್ಲೂ ನಿಮಗೆ ಒಂದು ಸೂಕ್ತವಾದಂಥ ಮನಸ್ಸು ಇದೆ ಅಂತ ಅಂದರೆ ನೀವು ಡೆಫಿನೆಟ್ಲಿ ಅದಕ್ಕೆ ಹೇಳಿ. ವಯಸ್ಕರು ಸಹಜೀವನಕ್ಕೆ ಅರ್ಹರು ಅಂತ ಫೈನಲಿ ಹೈಕೋರ್ಟ್ ಹೇಳಿದೆ ಗೈಸ್. ಏನಾಗಿದೆ, ವಿವಾಹವಾಗಲಿಕ್ಕೆ ಕಾನೂನುಬದ್ಧ ವಯಸ್ಸು ಎಷ್ಟಿದೆ ಭಾರತದೊಳಗೆ? ಹದಿನೆಂಟು ವರ್ಷ ಹುಡುಗಿಗಾಗಿರ್ಬೇಕು, ಇಪ್ಪತ್ತೊಂದು ವರ್ಷ ಹುಡುಗನಿಗಾಗಿರ್ಬೇಕು. ಓಕೆ, ಸೊ ಇಷ್ಟು ವಯಸ್ಸು ಆದವ್ರು ಮಾತ್ರ ವಿವಾಹ ಆಗಬಹುದು ಅಂತ ಕಾನೂನು ಹೇಳುತ್ತೆ. ಸೊ ಇಷ್ಟೇ ಯಾಕೆ ವಯಸ್ಸಿಟ್ಟಿದ್ದಾರೆ? ಎಸ್, ಏಜ್ ಆಫ್ ಕನ್ಸೆಂಟ್ ಅಂತ ಹದಿನೆಂಟು ವರ್ಷ ವಯಸ್ಸಾಗುವವರೆಗೂ ಯಾರೂ ಕೂಡ ಲೈಂಗಿಕತೆಯಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಬಾರ್ದು, ಅದು ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ. ಆದರೆ ಹದಿನೆಂಟು ವರ್ಷ ಆದಮೇಲೆ ಆಗಬಹುದು ಅಂತ ಏನು ಕಾನೂನು ಹೇಳುತ್ತೆ, ಅದರೊಳಗೂ ಏಜ್ ಆಫ್ ಕನ್ಸೆಂಟ್ ಹೇಳುತ್ತೆ. ಸಿ, ವಯಸ್ಸು ಆಗಿದ್ರೂ ಕೂಡ ವಿವಾಹವಾಗಲು ಕಾನೂನುಬದ್ಧ ವಯಸ್ಸು ಆಗಿದ್ರೂ ಇಬ್ಬರು ವಯಸ್ಕರು ಸಹಜೀವನದ ಸಂಬಂಧ ಹೊಂದಲು ಅರ್ಹರು.
ಅಂತೂ ರಾಜಸ್ಥಾನ್ ಹೈಕೋರ್ಟು ತೀರ್ಪನ್ನು ನೀಡಿದೆ. ಸಹಜೀವನ ಅಂದರೆ ಏನು ನೋಡಿ, ಬಹಳಷ್ಟು ಜನರಿಗೆ ಈ ಕಾನ್ಸೆಪ್ಟ್ ಗೊತ್ತಿಲ್ಲ ಆ್ಯಂಡ್ ಇವತ್ತು ಇದು ತುಂಬ ಫೇಮಸ್ ಕೂಡ ಆಗ್ತಿದೆ. ಸಹಜೀವನ is living together. ಹದಿನೆಂಟು ವರ್ಷ ವಯಸ್ಸಾದಂಥ ಹುಡುಗ ಮತ್ತು ಹುಡುಗಿ ಇವರಿಬ್ಬರೂ ಕೂಡ ತಮಗೆ ಹೆಂಗೆ ಬೇಕೋ ಹಾಗೆ ಒಂದೇ ಮನೆಯಲ್ಲಿ ಒಂದೇ ರೂಮ್ನಲ್ಲಿ ಜೀವನವನ್ನು ನಡೆಸುವಂಥ ಒಂದು ಕ್ರಮಕ್ಕೆ ಸಹಜೀವನ, ಓಕೆ, ಲಿವಿಂಗ್ ಟುಗೆದರ್ ಅಂತ ಕರೀತಾರೆ. ಇವತ್ತು ವೆಸ್ಟರ್ನ್ ಸೊಸೈಟಿಯಿಂದ ಆಗಿರ್ಬೋದು, ಈ I T ಕಲ್ಚರಿಂದ ಆಗಿರ್ಬೋದು, ಮೆಟ್ರೋಪಾಲಿಟನ್ ಸಿಟೀಸ್ ಒಳಗೆ ಇದು ವೈಲ್ಡ್ ಫೈರ್ ಆಗಿದೆ. ಡೆಫಿನೆಟ್ಲಿ ವಿಲೇಜ್ಗಳಲ್ಲೂ ಕೂಡ ಈ ಒಂದು ಸಿಚುವೇಶನ್ ಇದೆ, ಇಲ್ಲ ಅಂತಲ್ಲ. ಆದರೆ ಸಿಟಿಗಳಲ್ಲಿ ಓಪನ್ ಆಗಿ ಲಿವಿಂಗ್ ಟುಗೆದರ್ ಇದ್ದರೆ ವಿಲೇಜಲ್ಲಿ ಇದೇ ಒಂದು ಕಾನ್ಸೆಪ್ಟ್ ಬೇರೆದಾಗಿದೆ. ಆದ್ದರಿಂದ ಇವತ್ತಿನ ಪ್ರೋಗ್ರೆಸಿವ್ ಸೊಸೈಟಿ ಒಳಗೆ ಇದನ್ನು ಯಾವ ಥರ ನಾವು ಸೊಸೈಟಿ ಒಳಗೆ ಇಂಥವು ವಿಷಯಗಳಲ್ಲಿ ಯಾವ ಥರ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದನ್ನು ನಾವು ಚರ್ಚೆ ಮಾಡಬೇಕಾಗಿದೆ. ಓಕೆ ನೋಡಿ, ಸ್ವ ಇಚ್ಛೆಯಿಂದ ಒಟ್ಟಿಗೆ ವಾಸಿಸುತ್ತಿರುವ ಕೋಟಾ, ರಾಜಸ್ಥಾನದ Kota, it is very famous for coaching. Okay, I I T and J double E exam, NEET ಎಕ್ಸಾಮ್ಗೆ ವೆರಿ ಫೇಮಸ್. ಕೋಟಾದ ಹದಿನೆಂಟು ವಯಸ್ಸಿನ ಯುವತಿ ಮತ್ತು ಹತ್ತೊಂಬತ್ತರ ಹರೆಯದ ವಯಸ್ಸಿನ ಯುವಕ ರಕ್ಷಣೆ ಕೋರಿ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸೊ ಇದಕ್ಕೆ ನ್ಯಾಯಮೂರ್ತಿಯವರು ತೀರ್ಪನ್ನು ಕೂಡ ನೀಡಿದ್ದಾರೆ. ವಿಚಾರಣೆ ವೇಳೆ ಏನಾಯಿತು ಅಂತ ಕೂಡ ಸ್ವಲ್ಪ ವಿವರಣೆ ಹೇಳಿದ್ದಾರೆ. ಇದನ್ನು ಕೂಡ ನಾನು ನಿಮಗೆ ವಿವರಣೆ ಹೇಳ್ತೀನಿ. ನೋಡಿ, ಇವರಿಬ್ಬರು ಹುಡುಗ ಹುಡುಗಿ ಐತ್ಲಾ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೇಳರಂದು ಸಹಜೀವನ ಕುರಿತು ಒಪ್ಪಂದವೊಂದನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ನಾವಿಬ್ಬರು ಸಹಜೀವನ ನಡೆಸೋಣ ಏನೇನು ಅಂತ ಅವರಿಬ್ಬರು ಒಪ್ಪಂದ ಮಾಡ್ಕೊಂಡಿದ್ದಾರೆ ಎಂದು ಯುವಕ ಮತ್ತು ಯುವತಿ ಕೋರ್ಟ್ನ ಮುಂದೆ ಹೇಳಿದ್ದಾರೆ. ಓಕೆ, ನಾವಿಬ್ಬರು ಒಪ್ಪಂದ ಮಾಡ್ಕೊಂಡಿವಿ, ಸಹಜೀವನ ನಡೆಸಾತೀವಿ. ನಮ್ಮ ಸಹಜೀವನದ ಸಂಬಂಧವನ್ನ ವಿರೋಧಿಸುತ್ತಿರುವ ಯುವತಿಯ ಕುಟುಂಬದವರು, ಇಂಪಾರ್ಟೆಂಟಾ, ಯುವತಿಯ ಕುಟುಂಬದವರು ನಮ್ಮನ್ನ ಕೊಲ್ಲುವ ಬೆದರಿಕೆ ಹಾಕುತ್ತಿದ್ದಾರೆ. ಓಕೆ, ಹಾನರ್ ಕಿಲ್ಲಿಂಗ್ ಭಾರತದೊಳಗೆ ಸಿಕ್ಕಾಪಟ್ಟೆ ಕೇಸಸ್ಗಳು ಬಂದಿದ್ದಾವೆ. ಮ ಏನು ಈ ಒಂದು ಹಾನರ್ ಕಿಲ್ಲಿಂಗ್ ಅಥವಾ ಮರ್ಯಾದೆಗೇಡು ಹತ್ಯೆ ಅನ್ನುವಂಥ ಒಂದು ವಿಚಾರ. ಈಗ ಇವು ಇವು ಈ ಇಬ್ಬರನ್ನು ಕೊಲ್ತೀವಿ ಅಂತ ಏನು ಹೇಳ್ತಿದ್ದಾರೆ, ಇದು ಉತ್ತರ ಪ್ರದೇಶ್, ರಾಜಸ್ಥಾನ್, ಮಧ್ಯಪ್ರದೇಶ್, ಹರಿಯಾಣ, ಪಂಜಾಬ್ ಈ ರಾಜ್ಯಗಳಲ್ಲಿ ಮರ್ಯಾದೆಗೇಡು ಹತ್ಯೆ ಅತಿ ಹೆಚ್ಚು ಆಗ್ತವೆ. ಇದಕ್ಕೆ ನಾನು ಅದೇ ಒಂದು ವಾರದ ಮುಂಚೆ ಆಗಿರುವಂಥ ಒಂದು ಇನ್ಸಿಡೆಂಟ್ನ ನಾನು ನಿಮಗೆ ಹೇಳ್ತೀನಿ ಗೈಸ್. ಮಹಾರಾಷ್ಟ್ರದೊಳಗೆ ಆಗಿರುವಂಥ ಈ ಇನ್ಸಿಡೆಂಟ್ ದೇಶದ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಜನರ ಒಂದು ಏನು ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಜನರು ಇದ್ರ ಬಗ್ಗೆ ನೋಡಿದ್ದಾರೆ ಆ್ಯಂಡ್ ನೀವು ಕೂಡ ನೋಡಿರ್ಬೋದು ಅಂತ ಅನ್ಕೋತೀನಿ. ಏನಾಗಿದೆ, ಒಬ್ಬ ಹುಡುಗ ಮತ್ತು ಹುಡುಗಿ, ಎ ಮತ್ತು ಬಿ, ಎ ಹುಡುಗ ಬಿ ಹುಡುಗಿ, ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ. ಇಬ್ಬರದು ಬೇರೆ ಬೇರೆ ಜಾತಿ ಇದೆ. ಆ್ಯಂಡ್ ಬೇರೆ ಬೇರೆ ಜಾತಿಯವರು ಪ್ರೀತಿ ಮಾಡ್ತಿರುವಾಗ ಡೆಫಿನೆಟ್ಲಿ ಸೈರಾಟ್ ಮೂವಿನೂ ಕೂಡ ನೀವು ನೋಡಿರ್ಬೋದು. ಈ ಹುಡುಗನಿಗೆ, ಎ ಅನ್ನುವಂಥ ಹುಡುಗನಿಗೆ ವಾರ್ನಿಂಗ್ ಮಾಡಿದ್ದಾರೆ, ಭಾಳ ಸರ್ತಿ ಆ ಹುಡುಗಿ ಜೊತೆ ಸೇರಬೇಡ, ನಿನ್ನ ಹೊಡಿತೀವಿ ಬಡಿತೀವಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಇವರಿಬ್ಬರು ಹುಡುಗ ಹುಡುಗಿ ಇಬ್ಬರು ಲವ್ ಮಾಡೋದನ್ನು ಬಿಟ್ಟಿಲ್ಲ. ಎಂಡ್ ಆಫ್ the day ಆ ಹುಡುಗಿಯ ತಂದೆ ಮತ್ತು ಅವರ ಬ್ರದರ್ ಅವರಿಬ್ಬರೂ ಸೇರಿ ಆ ಹುಡುಗ ಅವ್ರ ಫ್ರೆಂಡ್ಸ್ ಜೊತೆಗೆ ಮಾತನಾಡ್ಕೋತ ನಿಂತಾಗ, ರೋಡ್ ಮೇಲೆ ಮಾತಾಡ್ಕೋತ ನಿಂತಾಗ ಆ ಹುಡುಗನನ್ನು ಸೂಟ್ ಮಾಡಿದ್ದಾರೆ. ಅಂದರೆ ರಿವಾಲ್ವರಿಂದ, ಕಂಟ್ರಿ ರಿವಾಲ್ವರಿಂದ ಆ ಹುಡುಗನನ್ನು ಕೊಲೆ ಮಾಡಿದ್ದಾರೆ. ಆ್ಯಂಡ್ ಕೊಲೆ ಮಾಡಿದಂಥ ವಿಷಯ ಯಾವಾಗ ಆ ಹುಡುಗಿಗೆ ಗೊತ್ತಾಯ್ತೋ, ಆ ಹುಡುಗಿ ಏನು ಮಾಡಿದಾಳೆ, ಆ ಡೆಡ್ ಬಾಡಿ, ಆ ಹುಡುಗನ ಡೆಡ್ ಬಾಡಿ, ಆ ಆ ಸತ್ತ ಹೆಣ ಏನಿದೆ ಅದ್ರ ಜೊತೆ ಮದುವೆ ಆಗಿದ್ದಾಳೆ. ಆ್ಯಂಡ್ ಹೇಳಿದಾಳೆ ಕೂಡ, ಯಾವತ್ತಿದ್ರೂ ಇವನೇ ನನ್ನ ಗಂಡ ಅಂಥೇಳಿ. ಆ್ಯಂಡ್ ಅಷ್ಟೆಲ್ಲ ಆದಮೇಲೆ ಇವನ್ ಅವಳು ಹೇಳಿದಾಳೆ, ನಮ್ಮನ್ನಿಬ್ಬರನ್ನೂ ಬದುಕಲಿಕ್ಕೆ ಬಿಡದೇ ಇರುವಂಥ ತಂದೆ ಆಗಿರಬಹುದು ಮತ್ತು ನಮ್ಮ ಅಣ್ಣ ಆಗಿರ್ಬೋದು, ಅವರಿಬ್ಬರನ್ನ ಗಲ್ಲಿಗೇರಿಸ್ಬೇಕು ಅಂತೇಳಿ. ಸಿ, ಭಾಳ ಸರ್ತಿ ನಾವು ಅನ್ಕೋತೀವಿ ಫೋರ್ಸ್ ಮಾಡೋದ್ರಿಂದ ಅಥವಾ ನಮ್ಮ ಹತ್ರ ನಮ್ಮ ಒಂದು ಸಿಟ್ಟಿನಿಂದ ಅಥವಾ ನಾವು ಮಾಡುವಂಥ ಒಂದು ವಾರ್ನಿಂಗ್ಗಳಿಂದ ನಾವು ಯಾರನ್ನೂ ಚೇಂಜ್ ಮಾಡ್ಬೋದು, ಏನೋ ಮಾಡ್ಬೋದು ಅಂತ ಭಾಳ ಸರ್ತಿ ಅನ್ಕೋತೀವಿ. ಬಟ್ ಇಲ್ಲಿ ಜೀವಗಳು ಹೋದ್ಮೇಲೆ ಇನ್ನೊಬ್ಬರು ಏನೋ ಕೆಟ್ಟ ನಿರ್ಧಾರ ತಗೋತಾರೆ ಅಂದರೆ ಅದನ್ನು ಫೇಸ್ ಮಾಡೋದು it's very very difficult guys. And ಇವರಿಬ್ಬರು ಸಹಜೀವನಕ್ಕೆ ಒಪ್ಪಿಗೆ ಏನೋ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರಂತೆ. ಸಿ, ಇಲ್ಲೂ ಕೂಡ ಇರಲಿಕ್ಕೆ ಬಿಡ್ಬೋದಾಗಿತ್ತು, ಆದರೆ ಅವರು ಇರಲಿಕ್ಕೆ ಬಿಡದೇ ಇರೋದ್ರಿಂದ ಇಂಥವು ಲಕ್ಷಾಂತರ ಯುವಕ ಯುವತಿಯರು ಇವತ್ತು ಜೀವ ಬಿಟ್ಟಿದ್ದಾರೆ ಈ ದೇಶದೊಳಗೆ. That is what very very bad. ಅಂದರೆ ಜಾತಿ ಪದ್ಧತಿ ಅನ್ನೋದು ಎಷ್ಟರ ಮಟ್ಟಿಗೆ ಡೀಪ್ ರೂಟೆಡ್ ಆಗಿದೆ ನಮ್ಮ ದೇಶದೊಳಗೆ, ನಮ್ಮ ಸೊಸೈಟಿ ಒಳಗೆ ಅನ್ನೋದನ್ನು ನೀವು ನೋಡ್ಬೋದು. ರಕ್ಷಣೆ ಕೋರಿ ಕೋಟಾ ಪೊಲೀಸರಿಗೆ ನೀಡಿದ ದೂರನ್ನು ಪರಿಗಣಿಸಿ ಅರ್ಜಿದಾರರು ಈ ಈ ವಿಷಯವನ್ನು ಆರೋಪಿಸಿದ್ದಾರೆ. ಈ ಅರ್ಜಿಯನ್ನು ವಿರೋಧಿಸಿದ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿವೇಕ್ ಚೌಧರಿ, ಯುವಕನಿಗೆ ಇಪ್ಪತ್ತೊಂದು ವರ್ಷ ಆಗಿಲ್ಲ. ಇವರೇನು ಹೇಳಿದ್ದಾರೆ? ಓಕೆ, ಇವರಿಬ್ಬರು ಏನು ಲಿವಿಂಗ್ ಟುಗೆದರ್ ಇರಬೇಕು ಅಥವಾ ಸಹಜೀವನ ನಡೆಸಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಇದನ್ನು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಯುವಕನಿಗೆ ಇಪ್ಪತ್ತೊಂದು ವರ್ಷ ಆಗಿಲ್ಲ, ಅಂದರೆ ವಿವಾಹವಾಗುವ ಕಾನೂನುಬದ್ಧ ವಯಸ್ಸಾಗಿಲ್ಲ ಅನ್ನೋದು ಅವ್ರ ವಾದ ಆಗಿತ್ತು. ಹೀಗಾಗಿ ಅವರಿಗೆ ಸಹಜೀವನ ವ್ಯವಸ್ಥೆಯಲ್ಲಿ ಇರಲು ಅವಕಾಶ ನೀಡಬಾರದು ಅಂತ ಅವರು ವಾದಿಸ್ತಾರೆ. Very important, observe it, because ನಮಗೆ ಗೊತ್ತಿಲ್ಲ ನಮ್ಮ ಜೀವನದೊಳಗೂ ಯಾವಾಗ ಏನು ಸಿಚುವೇಶನ್ ಬರುತ್ತೆ ಆ್ಯಂಡ್ ಭಾಳ ಸರ್ತಿ ನಾವು ಅನ್ಕೋತೀವಿ ನಮ್ಮ ಜೀವನದೊಳಗೆ ಹಾಗೆಲ್ಲ ಆಗೋದಿಲ್ಲ, ನಮ್ಮ ಮಕ್ಕಳು ಹಂಗಾಗೋದಿಲ್ಲ, ಅಥವಾ ನಮಗೆ ಗೊತ್ತಿದ್ದವ್ರು ಹಿಂಗಾಗೋದಿಲ್ಲ ಹಂಗಾಗೋದಿಲ್ಲ. ನೋ ಗೈಸ್, we cannot, ನಾವು ಯಾರನ್ನೂ ಕೂಡ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. And we don't know situation how it comes. That's why ಮಕ್ಕಳಿಗೆ ಅಪಾರ್ಚುನಿಟಿನ ಕೊಡಬೇಕು. ಆ್ಯಂಡ್ ಎಲ್ಲಿವರೆಗೂ ಅವರಿಗೆ ಫೇಲ್ ಆಗುವಂಥ ಅಪಾರ್ಚುನಿಟಿ ಸಿಗೋದಿಲ್ಲ, ಎಲ್ಲಿವರೆಗೂ ಆ ಪೇನ್ ಅವರೇ ಆ ನೋವನ್ನು ಅನುಭವಿಸುವಂಥ ಅವಕಾಶಗಳನ್ನ ನಾವು ಕೊಡೋದಿಲ್ಲ, ಅಲ್ಲಿವರೆಗೂ ಆ ಮಕ್ಕಳಿಗೆ ಡೆಫಿನೆಟ್ಲಿ ಆ ಒಂದು ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ. ಆ್ಯಂಡ್ ಆ ನೋವಾಗಿರ್ಬೋದು, ಆ ಪೇನ್ ಆಗಿರ್ಬೋದು, ಆ ಮಿಸ್ಟೇಕ್ ಮಾಡಿದ್ದಾಗಿರ್ಬೋದು, ಅದು ಕಲಿಸುವಂಥ ಪಾಠನ ನಾವು ಎಷ್ಟೇ ಬುದ್ಧಿ ಹೇಳಿದರೂ ಅದು ಬರೋದಿಲ್ಲ. ಬಟ್ ಅವರೇ ಮಿಸ್ಟೇಕ್ ಮಾಡಿ ಅವರೇ ಕಲಿಯೋದ್ರಿಂದ ಡೆಫಿನೆಟ್ಲಿ ಬಹಳಷ್ಟು ವಿಷಯಗಳನ್ನ ನಮ್ಗೆ ತಿಳ್ಕೊಳ್ಳೋಕ್ಕಾಗುತ್ತೆ. ಯಾವ ಯೂನಿವರ್ಸಿಟಿ ಕೂಡ ಜಗತ್ತಿನೊಳಗೆ ಅದನ್ನ ಕಲ್ಸೋಕ್ಕಾಗ್ಸೋ ಆಗೋದಿಲ್ಲ. ಆ್ಯಂಡ್ ಸಹಜೀವನ ವ್ಯವಸ್ಥೆಯಲ್ಲಿ ಅವಕಾಶ ನೀಡಬಾರ್ದು ಅಂತ ಇವ್ರು ಹೇಳ್ತಾರೆ. ಸೊ ಆಗ ಪ್ರತೀಕ್ಷಿ ಪ್ರತಿಕ್ರಿಯೆ ನೀಡಿದಂಥ ನ್ಯಾಯಮೂರ್ತಿ ಹೇಳ್ತಾರೆ, ಸೊ ವಿವಾಹವಾಗುವ ವಯಸ್ಸಿಗೆ ಬಂದಿಲ್ಲ ಎಂಬ ಕಾರಣಕ್ಕೆ, ಇಂಪಾರ್ಟೆಂಟಾ, ಅವರಿಗೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಡಿಯಲ್ಲಿ ಜೀವಿಸುವ ಹಕ್ಕು ಮತ್ತು ಜೀವಿಸುವ ಹಕ್ಕಂತೂ ಇದ್ದೇ ಇದೆ, ವೆರಿ ಇಂಪಾರ್ಟೆಂಟ್. ಅದ್ರ ಜೊತೆಗೆ ವೈಯಕ್ತಿಕ ಸ್ವತಂತ್ರವನ್ನು ನಿರಾಕರಿಸಲು ಸಾಧ್ಯವಿಲ್ಲ. ವೈಯಕ್ತಿಕ ಸ್ವತಂತ್ರ, ಓಕೆ, ರೈಟ್ ಟು ಪ್ರೈವಸಿ, ವೈಯಕ್ತಿಕ ಸ್ವತಂತ್ರ, K S Puttaswamy versus Union of India case twenty seventeen, very very important. ಇದನ್ನು ನಿರಾಕರಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಕಾನೂನಿನ ಅಡಿ ಸಹಜೀವನದ ಸಂಬಂಧವನ್ನು ನಿಷೇಧಿಸಲಾಗಿಲ್ಲ. ಹೌದು, ಕಾನೂನಿನ ಪ್ರಕಾರ ಸಹಜೀವನವನ್ನು ನಿಷೇಧಿಸಲಾಗಿಲ್ಲ ಅಥವಾ ಅಪರಾಧ ಎಂದು ಕೂಡ ಪರಿಗಣಿಸಿಲ್ಲ. ಸಹಜೀವನ is legal, okay. ಹೀಗಾಗಿ ಪ್ರತಿಯೊಬ್ಬರ ಜೀವನ ಮತ್ತು ಸ್ವತಂತ್ರವನ್ನು ಕಾಪಾಡುವುದು ರಾಜ್ಯದ ಕರ್ತವ್ಯ ಎಂದು ಅವರು ತಿಳಿಸಿದ್ದಾರೆ. ಆ್ಯಂಡ್ ಸೊ ಈ ಒಂದು ತೀರ್ಪಿನಲ್ಲಿ ಆ ಹುಡುಗ ಹುಡುಗಿಗೆ ಬದುಕಲಿಕ್ಕೆ ಅವಕಾಶ ಸಿಕ್ಕಿದೆ ಮತ್ತು ಅವರು ಹೆಂಗೆ ಬೇಕೋ ಹಾಗೆ ಒಂದು ಸಹಜೀವನವನ್ನು ನಡೆಸಲಿಕ್ಕೆ ಅವಕಾಶ ದೊರೆತಿದೆ ಗೈಸ್. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಭಾರತದೊಳಗೆ ಸಹಜೀವನ ನಡೆಸಲಿಕ್ಕೆ ಅವಕಾಶ ನೀಡಬೇಕೋ ಅಥವಾ ನೀಡಬಾರ್ದು? ನಿಮಗೆ ಏನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಏನು ಸಹಜೀವನದ ಬಗ್ಗೆ? ಆಮೇಲೆ ಫಾರ್ your kind information, ಯಾರಿಗಾದರೂ ಸಹಜೀವನ ನಡೆಸೋದು ತಪ್ಪು, ಇದು ವೆಸ್ಟರ್ನ್ ಕಲ್ಚರು, ಬೇರೆ ದೇಶದಿಂದ ಈ ಒಂದು ನಮ್ಮ ದೇಶಕ್ಕೆ ಇಂಥ ವಿಷಯಗಳು ಬರ್ತಿದ್ದಾವೆ, ಇಂಥವಕ್ಕೆಲ್ಲ ಅಲೋ ಮಾಡಬಾರ್ದು ಅಂತ ನಿಮಗೆ ಯಾರಿಗಾದರೂ ಅನಿಸಿದರೆ, ಓಕೆ, ಸಹಜೀವನದ ಬಗ್ಗೆ ಆ ಥರ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಫಾರ್ ನೋಡಿ, ಇವತ್ತಿನವರೆಗೂ ಭಾರತದೊಳಗಿರುವಂಥ ಬುಡಕಟ್ಟು ಜನಾಂಗದವರು ಅವ್ರು ಬದುಕೋದೆ ಸಹಜೀವನದ ಮೇಲೇ. And most of the tribal people ಡೆಫಿನೆಟ್ಲಿ ನೀವು ಹೆಂಗೆ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಥವಾ ಜೀವನದೊಳಗೆ ಟೆಂತ್ ಪಾಸ್ ಆಗಬೇಕು, ಪಿ ಯು ಸಿ ಪಾಸ್ ಆಗಬೇಕು, ಆ ಜಾಬ್ ಹಿಡಿಬೇಕು, ಇದನ್ನು ಮಾಡಬೇಕು ಅನ್ನುವಂಥ ವಿಚಾರ ಯಾವೂ ಕೂಡ ಆ ಕಾಡಿನೊಳಗೆ ಬದುಕ್ತಾ ಇರುವಂಥ ಜನರಿಗೆ ಇರೋದಿಲ್ಲ. And they never try also. And end of the day what they do, fourteen fifteen age ಆದಮೇಲೆ ಲಿವಿಂಗ್ ಟುಗೆದರ್ನ ಮಾಡ್ತಾರೆ. ಒಬ್ರಿಬ್ಬರು ಮಹಿಳೆಯರ ಜೊತೆ ಅಲ್ಲ, ಅನೇಕ ಮಹಿಳೆಯರ ಜೊತೆ ಲಿವಿಂಗ್ ಟುಗೆದರ್ ಇರ್ತಾರೆ. ಮಕ್ಕಳು ಕೂಡ ಮಾಡ್ತಾರೆ. ಆ್ಯಂಡ್ ಮಕ್ಕಳು ಆದಮೇಲೆ ಡಿಸೈಡ್ ಮಾಡ್ತಾರೆ ಯಾರು ಒಬ್ಬರ ಜೊತೆ ಅವರು ಇರಬೇಕು ಅಂತ. ಆ ಒಂದು ಸಂಸ್ಕೃತಿ ಇವತ್ತಿನವರೆಗೂ ಕೂಡ ಬುಡಕಟ್ಟು ಜನಾಂಗದೊಳಗಿದ್ದಾರೆ. ನಮ್ಮ ದೇಶದೊಳಗೆ ಯಾರೋ ಒಬ್ಬ ಸೆಲೆಬ್ರಿಟಿ ಇದ್ದವನು ಸಹಜೀವನ ನಡೆಸ್ತಾನೆ, ಈವನ್ ಮದುವೆ ಆಗಿ ಬೇರೆ ಹೆಣ್ಮಕ್ಳ ಜೊತೆ ಅಥವಾ ಮದುವೆ ಆದಂಥ ಹೆಣ್ಮಗಳು ಇನ್ನೊಬ್ಬ ಪುರುಷನ ಜೊತೆ ಸಹಜೀವನ ನಡೆಸ್ತಾರೆ ಅಂದರೆ ಆ ಸೆಲೆಬ್ರಿಟಿಗಳು ಮಾಡೋದು ಎಲ್ಲ ಸರಿ. ಆದರೆ ಯಾರೋ ಒಬ್ಬ ಬಡ ಹುಡುಗ ಹುಡುಗಿ ಸಹಜೀವನ ನಡೆಸ್ತಾರೆ ಅಥವಾ ಇಂಟರ್ಕಾಸ್ಟ್ ಮ್ಯಾರೇಜ್ ಆಗ್ತಾರೆ ಅಂದರೆ ಈ ಸಮಾಜದೊಳಗೆ ಅವ್ರನ್ನ ಬದುಕಲಿಕ್ಕೆ ಬಿಡೋದಿಲ್ಲ. And after looking all these things, ನಮ್ಮ ಜೀವನವನ್ನು ನಾವು ಹೇಗೆ ಮಾಡಬೇಕು, ನಮ್ಮ ಮಕ್ಕಳ ಹತ್ರ ಈ ವಿಷಯಗಳ ಬಗ್ಗೆ ಮಾತನಾಡಬೇಕು ಅಂದರೆ, ಸಿ ಹಿಂಗಾದರೆ ಹಿಂಗಾಗತ್ತೆ ಅಂತ ನಾವು ಎಷ್ಟು ಚೆನ್ನಾಗಿ ಅವ್ರಿಗೆ ತಿಳಿಸಿ ಹೇಳ್ತೀವಿ, ಅದರಿಂದ ಡೆಫಿನೆಟ್ಲಿ ಬದಲಾವಣೆ ಬರುತ್ತೆ ಹೊರತು ನೋಡು ನೀನು ಹಿಂಗೆ ಮಾಡಿದಂದ್ರೆ ಹಿಂಗೆ ಮಾಡ್ತಾರೆ ನೋಡಿ ನಿನ್ನ, ನಿಂಗೆ ಹಿಂಗೆ ಬಡಿತಾರೆ ನೋಡಿ ನಿನ್ನ ಅನ್ನುವಂಥ ಈ ತರಹದ ದಾರಿ ಒಳಗೆ ನಾವು ಹೇಳಿದಾಗ ಅದಕ್ಕೆ ರಿಯಾಕ್ಷನ್ ಬೇರೆ ಬರುವಂಥ ಚಾನ್ಸಸ್ ಇರುತ್ತೆ. ನೀವು ನೋಡ್ರಿ, ಈವನ್ ಕನ್ನಡದೊಳಗೆ ನಾವು ನಮ್ಮ ವೆಕೇಷನಲ್ಲಿ ಕೆಲವೊಂದು ಜನ ಚಿಕ್ಕ ಹುಡುಗರು ಬಂದಿದ್ದರು. ಅವ್ರಿಗೆ ಸಿಂಗಿಂಗ್ ಕಾಂಪಿಟೇಷನ್ ಅಂತ ಹಚ್ಚಿದಾಗ ನಮ್ಮ ಸೊಸೈಟಿ ಒಳಗೆ ನೀವು ನೋಡ್ರಿ ಹೆಂಗೆಲ್ಲ ಸಾಂಗ್ ಎಲ್ಲ ಇರ್ತವೆ. ಆ್ಯಂಡ್ ಆ ಚಿಕ್ಕ ಹುಡುಗರು ಹಾಡ್ತಿದ್ರು, ನಡೂರಾಗ ಕಡ್ದರ ಕಡೀಲಿ ಹಾಗೆ ಹಿಂಗೆ ಅಂತ. ಸಿ, ಒಂದು ಒಳ್ಳೆ ಜೀವನ ರೂಪಿಸ್ಕೊಂಡು ಚಿಕ್ಕ ವಯಸ್ಸಿನೊಳಗೆ, that's very scary for me. ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು, ಏನು ಮಾಡಬೇಕು, ನಾನು ನಿಜವಾಗ್ಲೂ ಹುಟ್ಟಿದ್ದದಕ್ಕೆ ಆ್ಯಂಡ್ ನನಗೆ ಸಿಕ್ಕಿರುವಂಥ ಅವಕಾಶಗಳು ಏನಿದ್ದಾವೆ, ಆ್ಯಂಡ್ ಇನ್ನೊಬ್ಬರ ಜೀವನ ಬೆಟರ್ಮೆಂಟ್ ಮಾಡಲಿಕ್ಕೆ ನಾನು ಏನು ಮಾಡ್ಬೋದು, ಸಂವಿಧಾನವನ್ನು ಯಾವ ಥರ ಅರ್ಥ ಮಾಡ್ಕೋಬೋದು, ಆ್ಯಂಡ್ ನಮ್ಮ ಫ್ಯಾಮ್ಲಿಗಾಗಲಿ ನಮ್ಮ ಸೊಸೈಟಿಗಾಗಲಿ ಏನಾದರೂ ಮಾಡೋಕ್ಕೆ ಸಾಧ್ಯ ಆಗುತ್ತಾ, ಇಂಥ ವಿಚಾರಗಳನ್ನ ಮಕ್ಕಳ ತಲೆಯೊಳಗೆ ಹಾಕೋದು ಶಿಕ್ಷಕರಾದವ್ರದ್ದು, ಪೇರೆಂಟ್ಸ್ ಆದವ್ರದ್ದು ಆ್ಯಂಡ್ ಈವನ್ ಸಾಮಾಜಿಕ ಮಾಧ್ಯಮಗಳ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ನನಗನ್ಸುತ್ತೆ. ಬಟ್ ಅದು ಆಗ್ತಾ ಇಲ್ಲ. Okay, that's a problem. And one more thing is, even ನಾವೇನಾದರೂ ನನಗೇನು ಅನಿಸುತ್ತೆ, ಸಹಜೀವನವನ್ನು ನಡೆಸಲಿಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅನ್ನುವಂಥ ಒಪಿನಿಯನ್ ಯಾರ್ದಿದೆಯೋ ಅವ್ರಿಗೆ ಅವರೆಲ್ಲರೂ ವಿಚಾರ ಮಾಡಬೇಕಾಗಿದ್ದೇನು ಅಂದರೆ, ಆ್ಯಕ್ಚುಲಿ ನಮ್ಮ ಸೊಸೈಟಿ ಒಳಗೆ ನಾವು ಏನಾದರೂ ಯಾರಿಗಾದರೂ ಏ ಅದನ್ನು ಮಾಡಬೇಡ, ಅಲ್ಲಿ ಉಗುಳ್ಬೇಡ, ಅಲ್ಲಿ ನೋಡಬೇಡ ಅಂತ ಹೇಳಿದರೆ ಡೆಫಿನೆಟ್ಲಿ ಹೆಂಗೆ ಆ್ಯಟಿಟ್ಯೂಡ್ ಇರ್ತವೆ ಅಂದರೆ, ನೋಡುನು ಉಗುಳಬೇಡ ಅಂತ ಬರೆದಿರ್ತಾರೆ, ಉಗುಳು ನೋಡೋನು ಏನಾಕೈತಿ ಅನ್ನುವಂಥ ಒಂದು ಮನೋಭಾವ ಇದೆ. ಸಿವಿಕ್ ಸೆನ್ಸ್ ಇಲ್ಲ, ಅದನ್ನು ಎದಕ್ಕೆ ಹೇಳ್ತಾರೆ ಅನ್ನುವಂಥ ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇಲ್ಲ. I think ಇದಕ್ಕೆ ಮೂಲ ಕಾರಣ ಏನು ಅಂದರೆ, ಆ್ಯಸ್ ಅ ಫ್ರೆಂಡ್ಸ್ ಆಗಿ ನಾವು ಫ್ರೆಂಡ್ಸ್ ಜೊತೆ ಇಂಥವು ಡಿಸ್ಕಸ್ ಮಾಡೋದಿಲ್ಲ, ಫ್ಯಾಮ್ಲಿ ಜೊತೆ ಮೊದಲೇ ಡಿಸ್ಕಸ್ ಮಾಡೋದಿಲ್ಲ, ಆ್ಯಂಡ್ ಎಜುಕೇಷನ್ ಸಿಸ್ಟಮ್ ಒಳಗೂ ಕೂಡ ನಮ್ಗೆ ಯಾರೂ ಪ್ರಶ್ನೆ ಕೇಳ್ತಾ ಇಲ್ಲ. Then ಭಾಳ ಜನ ತಪ್ಪು ಮಾಡುವಂಥ ಇಂಥ ತಪ್ಪು ಮಾಡುವಂಥ ಚಾನ್ಸಸ್ಗಳು ಇರ್ತವೆ. ಈವನ್ ತಪ್ಪು ಮಾಡಿ ಕೂಡ how they recover and ಯಾವ ಥರ ಅವರು ಅದರಿಂದ ಹೊರಗೆ ಬರ್ತಾರೆ, it's very very important. And ಆ ಒಂದು ಉದ್ದೇಶದಿಂದ ನಾನು ಕೇಳ್ತಾ ಇದ್ದೀನಿ, ಸಹಜೀವನ ನಡೆಸುವುದು ಅಥವಾ ಈ ಹೈಕೋರ್ಟ್ನ ಜಜ್ಮೆಂಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? It's very very important. ನಿಮಗೆ ಸಿ ಮಕ್ಕಳಿರ್ಬೋದು, ಆರ್ ನಾಳೆ ಮದುವೆ ಆಗ್ಬೋದು, ಬ್ರದರ್ ಸಿಸ್ಟರ್ ಎಲ್ಲರೂ ಕೂಡ ಇರ್ತಾರೆ. ಓಕೆ, ಸೊ ನಾವು ಫ್ಯಾಮ್ಲಿ ಅಂತ ಇದ್ದಾಗ ಎಲ್ಲರೂ ಇರ್ತಾರೆ, ಯಾರಿಗೆ ಬೇಕಾದವ್ರಿಗೂ ಇಂಥ ಸಿಚುವೇಶನ್ ಬರ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಗೈಸ್, ಸಿಚುವೇಶನ್ನ ಫೇಸ್ ಮಾಡೋದೇ ಲೈಫ್ ಅಂತ ನನಗನ್ಸುತ್ತೆ. And there are a tough situation, there are a good situation, there are a bad situations always comes. But how we respond to that, react ಅಲ್ಲ, ರಿಯಾಕ್ಟ್ ಮಾಡಿದ್ದೆಲ್ಲನೂ ಕೂಡ very dangerous. But how we respond, response is just pause a minute. ಅವ್ರ ಸ್ಥಾನದೊಳಗೆ ನಿಂತು ನಾವು ವಿಚಾರ ಮಾಡಿದಾಗ why they are telling like that, why they want to live together, ಎದಕ್ಕೆ ಮಾಡಬೇಕು ಅಂತಿದ್ದಾರೆ, ಎದಕ್ಕಿದ್ದಾರೆ, ಆ್ಯಂಡ್ ಇವತ್ತಿನ ಸಿಚುವೇಶನ್ಗಳು ಹೆಂಗಿದಾವೆ, ಇವತ್ತಿನ ಶಿಕ್ಷಣ ಹೆಂಗಿದೆ ಅನ್ನೋದನ್ನು ನಾವು ಪಾಸ್ ಆಗಿ ವಿಚಾರ ಮಾಡಿದಾಗ so many times we definitely behave better. But ನಾವು ಅದನ್ನು ಮಾಡೋದಿಲ್ಲ. ಓಕೆ, ಸೊ ಇಮಿಡಿಯೇಟ್ಲಿ ನೋಡೋದು, ಅದಕ್ಕೆ ನಾವು ಏನು ಮಾಡ್ತೀವಿ, ರಿಯಾಕ್ಟ್ ಮಾಡ್ತೀವಿ. So think about it. Okay, and so many illegal ಅಫೇರ್ಸ್ಗಳು ಹೆಚ್ಚಿಗೆ ಆಗ್ತಿದ್ದಾವೆ ಇವತ್ತಿನ ಜಗತ್ತಿನೊಳಗೆ. And some people think that we born to enjoy. I don't understand what enjoyment is there. And like ಭಾಳ ಸರ್ತಿ ಹಂಗೆ ಹೇಳ್ತಾರೆ. ಆ್ಯಂಡ್ ಸಂಬಡಿ ಯಾರೋ ದೊಡ್ಡವರಿದ್ದವರು ಆ ಮಕ್ಕಳಿಗೆ ನಿಜವಾಗ್ಲೂ ಎಂಜಾಯ್ಮೆಂಟ್ ಅಂದರೆ ಏನು? Yes, of course it everything should be part and parcel of life. ಅದು ಕೂಡ ಒಂದು ಜೀವನದ ಒಂದು ಭಾಗ ಆಗಿರಬೇಕು ಹೊರತು ಅದು ಬಿಟ್ಕೊಂಡು ಅದೇ ಜೀವನ ಆಗಬಾರ್ದು. ಸೊ ಈಕ್ವಲಿ ಅವರಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಇಂಥವೆಲ್ಲ ಅವ್ರ ಪೇರೆಂಟ್ಸ್ ವಿರುದ್ಧ ಅವರೇ ಕೋರ್ಟ್ನೊಳಗೆ ಕೇಸ್ ಹಾಕ್ತಾರೆ ಅಂದರೆ how to deal with this. ಅಮೇರಿಕಾದೊಳಗಂತೂ ಇನ್ನೂ ಡೇಂಜರಸ್ ಕಿಡ್ಸ್ ಇದ್ದಾರೆ. ಮೊನ್ನೆ ಒಬ್ಳು ಹುಡುಗಿ ಅವ್ರ ಪೇರೆಂಟ್ಸ್ ಮೇಲೆ ಕೇಸ್ ಹಾಕಿದ್ದಾಳೆ ಅಮೇರಿಕಾದೊಳಗೆ. ಸೊ ಕೇಸ್ ಏನು ಅಂದರೆ, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಯಾಕೆ ಹೆತ್ತಿದ್ದು, ಓಕೆ, ನನ್ನ ಯಾಕೆ ಹಡ್ದಿರಿ, ನನ್ನ ಪರ್ಮಿಷನ್ ಇಲ್ಲ ರೀ ಅಂತ. So what parents should answer for this guys? That's why ಆ ದೇಶದೊಳಗಿರುವಷ್ಟು ಫ್ರೀಡಮ್, ಆ ದೇಶದೊಳಗಿರುವಷ್ಟು ಅವೇರ್ನೆಸ್, ಆ ದೇಶದೊಳಗೆ ಇರುವಷ್ಟು ಇಂಟ್ರಾಕ್ಷನ್ ಪೇರೆಂಟ್ಸ್ ಜೊತೆಗೆ ಆಗಿರ್ಬೋದು, ಈವನ್ ಡಿಫಿಕಲ್ಟ್ ಸಿಚುವೇಶನ್, ಕ್ರಿಟಿಕಲ್ ಕಂಡೀಷನ್ಸ್ನ ನಾವು ಇನ್ನೊಬ್ಬರ ಜೊತೆಗೆ ಡಿಸ್ಕಸ್ ಮಾಡಿದಾಗ ಭಾಳ ಸರ್ತಿ we our behaviour become better. ಅದು ಹೆಂಗೆ ಡಿಸ್ಕಷನ್ ಅಂದರೆ ಹೆಂಗೆ, ಹಾಂ ನನಗೆ ಹಿಂಗೆ ಅನಿಸುತ್ತೆ, ನಿಮಗೆ ಏನು ಅನಿಸುತ್ತೆ, ಅದನ್ನು ಅದೇ ಥರನೇ ತೊಗೊಂಡ್ರೆ ಅದಕ್ಕೆ ಡಿಸ್ಕಷನ್ ಅಂತಾರೆ. ಬಟ್ ಇದು ಕೂಡ ಭಾರತದೊಳಗೆ ಆ ಕಲ್ಚರ್ ಕೂಡ ಇಲ್ಲ, ಅದು ಬ್ಲಡ್ ಒಳಗೆ ಇಲ್ಲ, ಸ್ಕೂಲ್ ಒಳಗೂ ಯಾರೂ ನಮಗೆ ಡಿಬೇಟ್ ಮಾಡೋದನ್ನು ಡಿಸ್ಕಸ್ ಮಾಡೋದನ್ನು ಕಲಿಸಿಲ್ಲ. So these all things are there. But as a human ಆಗಿ ನಿಮಗೇನು ಅನಿಸುತ್ತೆ, ಆ್ಯಸ್ ಅ ಬಾಯ್ ಗರ್ಲ್ ಆಗಿ ನಾಳೆ ನಿಮ್ಮ ಮಕ್ಕಳನ್ನ ದೃಷ್ಟಿಕೋನದೊಳಗಿಟ್ಕೊಂಡು ಇಮೋಷ್ನಲ್ ಆಗಿ ಅಲ್ಲ, ಲಾಜಿಕಲಿ ಥಿಂಕ್ ಮಾಡಿ, because life goes based on logic, not on emotion. Of course when it comes to family, only emotion work, no logic. Okay, logic ಎಲ್ಲ ವರ್ಕ್ ಆಗೋದಿಲ್ಲ ಇಂಡಿಯನ್ ಫ್ಯಾಮಿಲಿ ಸಿಸ್ಟಮಲ್ಲಿ. ಯಾ, ಬೇಸ್ಡ್ ಆನ್ this ಸಹಜೀವನ ಈ ಕೋರ್ಟ್ ಹೇಳಿರುವಂಥ ಒಂದು ಜಜ್ಮೆಂಟ್ ಅಲ್ಲಿ ನಿಮಗೇನು ಅನಿಸುತ್ತೆ, ನಿಮ್ಮ ಒಂದು ಅನಿಸಿಕೆನ ಹೇಳಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಆ ಅನಿಸಿಕೆನ ಹೇಳಿ. ಇನ್ನೊಂದು ನೆಕ್ಸ್ಟ್ ಕೇಸ್ ಒಳಗೆ ಏನು ಬರುತ್ತೆ ಆವಾಗ ಡೆಫಿನೆಟ್ಲಿ ಸಹಜೀವನದ ಬಗ್ಗೆ ವಿಸ್ತಾರವಾಗಿ ಮಾತನಾಡೋಣ ಗೈಸ್. ಆ್ಯಂಡ್ ನಿಮ್ಮ ಅನಿಸಿಕೆ ಹೇಳೋದನ್ನು ಮರಿಬೇಡ್ರ, ಯಾಕಂದರೆ everybody have to face these all problems. Upcoming days ಒಳಗೆ technology is making so many changes in our life. So relationship ಒಳಗಂತೂ every minute things are changing and how to deal with them. Okay, ಅದನ್ನು ಹೆಂಗೆ ನಾವು ಫೇಸ್ ಮಾಡಬೇಕು ಅನ್ನೋದನ್ನು ನಾವು ಇಂಥವ್ರನ್ನ ನೋಡಿ ಎಕ್ಸಾಂಪಲ್ಸ್ ತೊಗೊಂಡು ಅವುಗಳಿಂದ ನಾವು ಕಲಿತು, ಆ್ಯಂಡ್ ಎಲ್ಲ ನಾವೇ ತಪ್ಪು ಮಾಡಿ ಕಲಿಬೇಕಂತಲ್ಲ, ಇನ್ನೊಬ್ಬರ ತಪ್ಪುಗಳಿಂದನೂ ಕೂಡ ನಾವು ಕಲಿಬೋದು. ಸೊ that's why ನಿಮ್ಮ ಒಪಿನಿಯನ್ ಹೇಳೋದನ್ನು ಮರಿಬೇಡಿ. Thank you so much for watching the video. Bye, take care.